ಭವ್ಯ, ಒಂದು ಕಾಲು ಗಂಟೆ ಕೂತ್ಕೊಂತೀಯ? ಹ್ಞೂ, ಮೇಲ್ಗಡೆ ಬಟ್ಟೆ ಒಣಗಕ್ಕೆ ಹೋಗೈತೆ ಅಜ್ಜಿ, ಅವ್ನು ಬಟ್ಟೆ ತಕ್ಕಂತೀನಿ. ತಿರ್ಗಾ ಹಂಗೇನೆ ಒಂದು ಎಷ್ಟು ಕಸ ಹೊಡೆದು ಬರ್ತೀನಿ. ಅಜ್ಜಿ ಅದೇ ನಮ್ಮ ಸ್ನೇಹಕ್ಕನಿಗೆ ಆಪ್ರೇಷನ್ ಆಗೈತಲ್ಲ, ಅಲ್ಲಿ ನೋಡ್ಕೊಂಬರಕ್ಕೆ ಹೋಗೈತೆ. ಅದಕ್ಕೇ ಏನೋ ಕೆಲಸ ಮಾಡಿಲ್ಲ ಅಂದರೆ ಬಂದಿದ ತಕ್ಷಣ ಬೈದು ಬಿಡುತ್ತೆ. ಎಲ್ಲ ಕೆಲಸ ಮಾಡ್ಕೊಕಂತೀನಿ. ಒಂದಿಷ್ಟು ಒಳಗದ ಕಸ ಹೊಡೆದು ಜಲ್ದಿನ ಬಟ್ಟೆ ತೆಗ್ದಾಕ್ ಬರ್ತೀನಿ, ಆಮೇಲೆ ಹೊರಗಡೆ ಒಂದಿಷ್ಟು ಕಸ ಹೊಡಿತೀನಿ. ಹಾಂ, ಇಲ್ಲೇ ಕುಕ್ಕೊಂಡಿರ್ತೀಯ? ಬರ್ತೀನಿ. ನಿಂದೆಲ್ಲ ಕೆಲಸ ಆಯ್ತಾ ಅಲ್ಲೇನೆ? ಹ್ಞೂ, ಎಲ್ಲ ಕೆಲಸ ಆಯ್ತಮ್ಮ ಅಲ್ಲೇನೆ. ನಾನು ಎಲ್ಲ ಕೆಲಸ ಮುಗಿಸ್ಕೊಂಡೆ ಬಂದೆ. ನಮ್ಮ ಅಕ್ಕ ಹೆಂಗೇನೆ ಹೆಂಗೆ ಬೈತಿರ್ತಾಳೆ, ಕೆಲಸ ಮಾಡಲಿಲ್ಲ ಅಂದರೆ ಬೈತಾಳೆ. ಅದಕ್ಕೇನೆ ನಾನು ಎಲ್ಲ ಕೆಲಸ ಮುಗಿಸ್ಕೊಂಡೆ ಬಂದೆ ಒಂದೇ ಸತಿ. ಹೋಗು ನೀನು ಬಟ್ಟೆ ತೆಗ್ದಾಕಿ, ಯಾಕೆ ಮಳೆ ಬೇರೆ ಮೋಡ ಆಗ್ತೈತಿ, ತಿರ್ಗಾ ಬೈತೈತೆ ಅಜ್ಜಿ. ಹೋಗು, ಒಂದು 10 ನಿಮಿಷ ಕಾಲು ಗಂಟೆ ಬೇಗ ಬಂದ್ಬಿಡ್ತೀನಿ. ಇಲ್ಲೇ ಕುಕ್ಕ ತಣ್ಣಗೈತೆ, ಬಂದ್ಬಿಡ್ತೀನಿ. ಹ್ಞೂ ಸರಿ ಆಯ್ತು ಹೇಳು. ಪುಣ್ಯದ ಮನೆ ಸಖತ್ತಾಗೈತೆ. ನಿಜ, ನಾವು ಯಾವಾಗಿಂತ ಮನೆ ಕಟ್ಟಿಸ್ತೀವೋ, ಯಾವಾಗಿಂತ ಮನೆಯಾಗಿರ್ತೀವೋ ಅನ್ನಿಸ್ತುತ್ತೆ ನನಗೆ. ನೋಡ್ತಿದ್ರೆ ಖುಷಿ ಆಗ್ತೈತೆ, ಎಷ್ಟು ಚೆನ್ನಾಗೈತೆ. ಹೆಂಗೆ ಕಟ್ಸಿದ್ರಪ್ಪ ಇಂಥ ಮನೇನ ಅಲ್ವೇ? ನಮ್ಮ ಭೂಮಿ ಅಕ್ಕನೂ ಕಟ್ಟಿಸ್ತೀನಿ ಅಂತಾಳೆ, ಇಂಥದೇ ಕಟ್ಟಿಸ್ತಾಳೋ ಏನೋ. ಇಂಥ ಮನೆಗೆ ಇರಬೇಕಂದ್ರೆ ತುಂಬ ಇಷ್ಟ, ಎಷ್ಟು ಚೆನ್ನಾಗಿರುತ್ತೆ ಎಲ್ಲನ. ನೀರೆಲ್ಲನ ಬಸ್ಲಾಗೆಲ್ಲ ನೀರು ಬರ್ತವೆ. ಎಲ್ಲ ಎಲ್ಲಿಗೂ ನೀರು ತಾಣುವಂಗಿಲ್ಲ, ನೀರು ಹಿಡ್ದೊಯ್ಯಂಗಿಲ್ಲ, ಏನಿಲ್ಲ. ನಮ್ಮ ಮನೆಗೆ ನೀರು ಹಿಡ್ದು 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 ಸಾಕಾಗುತ್ತೆ. ನೀರು ಹಿಡ್ದು ಒಯ್ಕೋಬೇಕು. ಇಲ್ಲಿ ಪಾತ್ರೆ ತೊಳೆಯೋದು ಅಡುಗೆ ಮನೆಯಾಗೆ ತೊಳಿಬೋದು, ಇವ್ರ ಮನೆಯಾಗ ಹಂಗೈತೆ. ಹಿಂಗಿರ್ಬೇಕು ನನಗೆ, ಎಲ್ಲನ ಚೆನ್ನಾಗಿರುತ್ತೆ.
ಭವ್ಯ ಏನೋ ಯೋಚನೆ ಮಾಡ್ತಾ ಕೂತ್ಕೊಂಡಿದ್ದಾಳೆ. ಬೌ ಬೌ.
ಯಪ್ಪ, ನೀನಾ? ಅಯ್ಯೋ ನನ್ನ ಚೇತು ತುಂಬ ಎದ್ರುಬಿಟ್ಟೆ, ನಿಟ್ಟು ಬಿದ್ದುಬಿಟ್ಟೆ. ಬೋ ಅಂದ್ಬಿಟ್ಟಲ್ಲ ಬಂದು ಹಿಂದೆ ನಾನು ನಿಟ್ಟು ಬಿದ್ದುಬಿಟ್ಟೆ. ಯಪ್ಪ, ಯಾರಪ್ಪ ಇವರು ಮಂಗತ್ತು? ನಾನು ಈಗಿನ ಪುಣ್ಯ ಒಳಕ್ಕೆ ಹೋಗ್ತೀನಿ, ನಾನು ಕಸ ಮೊಸರು ಮಾಡ್ಬತ್ತೀನಿ ಅಂತ ಹೋದ್ಲು ಅಂತ ನಾನು ನೋಡ್ತಾ ಇದ್ದೀನಿ.
ನಾನು ಸುಮ್ಮನೆ ನೀನೇನೋ ಡೀಪಾಗಿ ಯೋಚನೆ ಮಾಡ್ತಿದ್ದಲ್ಲ, ನೋಡೋಣ ಎದುರಿಸೋಣ ಅಂತ ಹೇಳಿ ಎದುರಿಸ್ದೆ. ಯಾಕೆ ಒಬ್ಳೆ ಕೂತ್ಕೊಂಡು ಏನೋ ಯೋಚನೆ ಮಾಡ್ತಾ ಇದೆಯಾ?
ಏನಿಲ್ಲ, ಮನೆ ಎಷ್ಟು ಚೆನ್ನಾಗೈತೆ, ನಾವಿಂಥ ಮನೆ ಯಾವತ್ತು ಕಟ್ಟಿಸ್ತೀವೋ ಏನೋ, ಎಷ್ಟು ಸಖತ್ತಾಗೈತೆ ಪುಣ್ಯ ಅವ್ರ ಮನೆ ಅಂತ ಹೇಳಿ ನೋಡ್ತಾ ಇದ್ದೆ ಅಷ್ಟೇ. ಭಾಳ ಚೆನ್ನಾಗೈತೆ, ಒಳಗೆಲ್ಲನ ತುಂಬ ಚೆನ್ನಾಗೈತೆ.
ಚೆನ್ನಾಗೈತೆ, ಕಟ್ಟಿಸ್ಬೋದು. ನೀನು ನನ್ನ ಪ್ರೀತಿ ಒಪ್ಕೋ ಭವ್ಯ. ಏನು ನಿನ್ನಿಂದ ನನಗೆ ರಿಪ್ಲೈ ಸಿಗಲೇ ಇಲ್ಲ, ನೋ ರಿಪ್ಲೈ, ರಿಪ್ಲೈನೇ ಇಲ್ಲ, ಏನು ಮಾಡೋದು?
ಅಯ್ಯೋ, ನಮ್ಮ ಅಕ್ಕ ಮೊದಲೇ ಒಳ್ಳೆಯವಳಲ್ಲಪ್ಪ, ನನಗೆ ಏನಿಲ್ಲ ಚೆನ್ನಾಗಿ ಹೊಡೆದು ಬಿಡ್ತಾಳೆ. ನಾವು ಮೇಲೆ ಬೇಕಾದರೆ ಇಷ್ಟ ಇದ್ದರೆ ನೀನು ನಿಮ್ಮಪ್ಪ ನಿಮ್ಮ ಅಮ್ಮನಿಗೆ ಹೇಳಿ ನಮ್ಮ ಮನೆಗೆ ಕಳಿಸು, ಕಳಿಸ್ಬಿಟ್ಟು ಕೇಳಿ ಒಪ್ಪಿಸಿ ಮದುವೆ ಆಗೋಣ. ನಾನು ಈ ರೀತಿ ಎಲ್ಲ ಲವ್ ಗಿವೆಲ್ಲ ಮಾಡೋದಂದರೆ ನನಗಿಷ್ಟ ಆಗಲ್ಲ. ಯಾಕಂದರೆ ನಮ್ಮ ಅಕ್ಕಯ್ಯ ಇವಾಗ ನಮ್ಮ ರಂಜಿ ಅಕ್ಕ ಇದ್ದಾರೆ ನೋಡಿದ್ಯಾ, ಅವ್ರ ತಂಗಿ ಹೋಗಿ ಮದುವೆ ಆದರು.
ಅದಕ್ಕೇ ಅವ್ರಿಗೂ ಅವ್ರಿಗೂ ಮೊದಲೇ ಆಗಲ್ಲ. ಅಂಥದ್ರಲ್ಲಿ ನಿನ್ನ ತಂಗಿನೂ ಹಿಂಗೆ ಮಾಡ್ತಾಳೆ ಅಂತ ಹೇಳಿ ಅವ್ರು ಆಲೇ ಮುಂಚೆಗೆ ಹೇಳಿದರು. ನೋಡು, ನಿನ್ನ ತಂಗಿನೂ ಹಿಂಗೆ ಮಾಡ್ತಾಳೆ ಕಣೆ ಅಂತ ಹೇಳಿ ಹೇಳಿದರು. ಹಂಗೆ ಹೇಳಿದ ಮೇಲೇ ನಮ್ಮ ಅಕ್ಕನ ಮರ್ಯಾದೆ ತೆಗೆದ್ರೆ ನಾನು ಸರಿ ಹೋಗಲ್ಲ. ನಮ್ಮ ಭಾವ ಏನಿಲ್ಲ, ನಮ್ಮ ಭಾವ ನನ್ನ ನೋಡ್ಕೊಂಡಿದ್ಕು, ನಾನು ಕರ್ಕೊಂಬಂದು ಓದಿಸಿದ್ದಕ್ಕೂ ನಾನು ಹಿಂಗೆ ಮಾಡಿದ್ರೆ ನನಗೇನಿಲ್ಲ, ಅವರು ಸರಿಯಾಗಿ ಕೊಟ್ಬಿಡ್ತಾರೆ. ಅದಕ್ಕೇ ನಾನು ಇದ್ದಿದ್ದಂಗೆ ಹೇಳ್ಬಿಡ್ತೀನಿ ಚೇತು, ನೀನು ಬೇಜಾರಾಗಬೇಡ. ಬೇಕಾದರೆ ನಿಮ್ಮ ಅಜ್ಜಿ, ನಿಮ್ಮ ತಾತನ, ನಿಮ್ಮಪ್ಪ, ನಿಮ್ಮ ಅಮ್ಮನೂ ಎಲ್ಲರನ್ನ ಕರ್ಕೊಂಬಂದು ಕೇಳು, ಸರಿನಾ?
ಈ ನನ್ನ ಮಗ ಭವ್ಯನ ಹತ್ರ ತುಂಬ ಅಲ್ಕಿಸ್ಕೊಂಡು ಭವ್ಯನ ಹತ್ರ ಹೆಂಗೋ ಮಾತಾಡ್ತಾನೆ. ಹಾಂ, ಏನೋ ಮಾತಾಡ್ತಾ ಇದ್ದಾನೆ. ಅಲ್ಲ ನೋಡಿ ಹೆಂಗೆ ಮಾತಾಡ್ತಾ ಇದ್ದಾನೆ, ತಡಿ ಕೇಳಿಸ್ಕೊಂಬನ. ನಾನು ಇಷ್ಟಪಡ್ತಾ ಇದ್ದೀನಿ ಇವಳನ್ನ ಅಂಥದ್ರಾಗೆ ಇವನು ಬೇರೆ. ನಾನು ಇಷ್ಟಪಡ್ತಾ ಇರೋದು ಇವಳನ್ನ. ನೀನು ಈ ರೀತಿ ಮಾತಾಡಬೇಡ ಭವ್ಯ, ನನಗೆ ತುಂಬಾ ಬೇಜಾರಾಗುತ್ತೆ. ಯಾಕಂದ್ರೆ ನನ್ನ ಮನಸ್ಸಲ್ಲಿರೋದನ್ನ ನಾನು ಹೇಳ್ಬಿಟ್ಟಿದ್ದೀನಿ. ಸರಿ ಆಯಿತು, ನಾನು ನಿನಗೆ ಬಲವಂತ ಮಾಡೋಕ್ಕೆ ಹೋಗಲ್ಲ, ಮತ್ತು ನಾನು ನಿನ್ನ ಆ ರೀತಿ ಬೆದರಿಕೆ ಹಾಕೋ ಅಂಥವನಲ್ಲ. ಇಷ್ಟ ಇದ್ದರೆ ಒಪ್ಕೋಬೋದು, ಇಲ್ಲ ನಿನಗೆ ಇಷ್ಟ ಇಲ್ಲ ಅಂದ್ರೆ ನಾನು ಬಲವಂತ ಮಾಡಬಾರ್ದು. ಯಾವುದೇ ಆಗಲಿ ಹೆಣ್ಣು ಹೆಣ್ಣು ಹೊನ್ನು ಮಣ್ಣು ಎಲ್ಲ ತಾನಾಗಿ ಒಲ್ದು ಬರಬೇಕಂತೆ. ನೀನು ನನಗೆ ನೀನು ನೀನು ಇಷ್ಟಪಟ್ಟು ನನಗೇನೋ ಒಪ್ಕೊಂಡ್ರೆ ನನಗೆ ಇಷ್ಟ ಇಲ್ಲ. ನಾನು ಒಂದು ಸತಿ ನಮ್ಮ ದೊಡ್ಡಮ್ಮನ ಹತ್ರ ಮಾತಾಡ್ತೀನಿ, ದೊಡ್ಡಮ್ಮನ ಹತ್ರ ಮಾತಾಡ್ಬಿಟ್ಟು ಕೇಳ್ತೀನಿ ಹಿಂಗೆ ಅಂತ ಹೇಳಿ. ನಿನಗೆ ಒಟ್ಟಿನಲ್ಲಿ ಮನೆಯವ್ರನ್ನೆಲ್ಲ ಒಪ್ಪಿಸಿ ಮದುವೆ ಆಗೋದಕ್ಕೆ ಇಷ್ಟ.
ಹೌದು, ನನಗೆ ಮನೆಯವ್ರನ್ನೆಲ್ಲ ಒಪ್ಪಿಸಿ ಮದುವೆ ಆಗೋದಕ್ಕೆ ಇಷ್ಟ. ನನಗಿದೆಲ್ಲ ಅಂದರೆ ಇಷ್ಟ ಆಗೋದಿಲ್ಲ.
ಇವನು ನನ್ನ ಭವ್ಯನ ಇಷ್ಟಪಡ್ತಾ ಇದ್ದಾನೆ, ನನಗೆ ಇಷ್ಟ ಆಗ್ತಾಯಿಲ್ಲ. ಇವನು ಇಲ್ಲೆಲ್ಲೆಲ್ಲೂ ಬರ್ದಂಗೆ ಮಾಡಬೇಕು. ಇಲ್ಲೋಪರ್ ನನ್ನ ಮಗನಿಗೆ ಏನಿಲ್ಲ. ಇಲ್ಲಿ ಬರಬಾರ್ದು ಇವನು, ಇಲ್ಲಿ ಬರಬಾರ್ದು. ಅಲ್ಲ, ನಾನು ಇಷ್ಟಪಟ್ಟಿರೋ ಭವ್ಯನ ಇವನು ಇಷ್ಟಪಡ್ತಾ ಇದ್ದಾನೆ. ಅಲ್ಲ, ನಿಮ್ಮ ಮನಸ್ಸಲ್ಲೇನೇ ಬೇರೆಯವ್ರನ್ನ ಯಾರನ್ನಾದ್ರೂ ಇಷ್ಟಪಡ್ತಿದ್ರೆ ಹೇಳ್ಬಿಡ್ರಿ, ಇದ್ದಿದ್ದಂಗೆ ಹೇಳ್ಬಿಡ್ರಿ. ನೀವು ಯಾರನ್ನಾದ್ರೂ ಇಷ್ಟಪಡ್ತಾ ಇದ್ದೀರಾ? ನಿಮ್ಗೆ ಯಾರಾದರೂ ಬೇರೆಯವ್ರು ಇಷ್ಟ ಆಗಿದ್ದಾರಾ?
ನನಗೆ ಯಾರೂ ಇಷ್ಟ ಆಗಿಲ್ಲ, ನಾನು ಇಷ್ಟಪಡೋದಿಲ್ಲ. ನನ್ನ ಯಾರು ಇಷ್ಟಪಟ್ಟು ಮದುವೆ ಆಗ್ತಾರೋ ಅವ್ರನ್ನಷ್ಟೇ ನಾನು ಮದುವೆ ಆಗೋದು. ನಾನು ಯಾರನ್ನೂ ಇಷ್ಟಪಡೋಕೆ ಹೋಗಲ್ಲಪ್ಪ. ನಾನು ಹೇಳಿದ್ದೀನಿ ನಾಳೆ ನಮ್ಮ ಅಕ್ಕನಿಗೆ, ನಮ್ಮ ಅಕ್ಕ ನಮ್ಮ ಮಾವ ನನ್ನ ಚೆನ್ನಾಗಿ ಮದುವೆ ಮಾಡ್ಬೇಕಂತ ತುಂಬ ಆಸೆ ಇಟ್ಕೊಂಡವ್ರೆ. ಅದಕ್ಕೆ ನಾನು ಇದ್ದಿದ್ದಂಗೆ ಹೇಳ್ಬಿಡ್ತೀನಿ. ಯಾಕಂದರೆ ನಮ್ಮ ಮಾವನೇ ನಾನು ಓದಿಸಿರೋದು, ಕರ್ಕೊಂಬಂದಿರೋದು, ಇಲ್ಲಿ ಇಟ್ಕೊಂಡಿರೋದು. ನಾನು ಅವ್ರ ಮರ್ಯಾದೆ ತೆಗೆದ್ರೆ ಹೆಂಗೆ ಸರಿಯಾಗುತ್ತೆ? ಹಿಂಗೆ ಕರ್ಕೊಂಬಂದು ಇಟ್ಕೊಂಡಿದ್ಕೆ ನಿನ್ನ ತಂಗಿ ಅಂತ ಮರ್ಯಾದೆ ತೆಗೆದು ನಮಗೆ ಅಂತ ಹೇಳಿ ನಮ್ಮ ಅಕ್ಕನಿಗೆ ನಮ್ಮ ಮಾವ ಬೈತಾ ಇರ್ತಾರೆ. ಅದಕ್ಕೆ ನಾನು ಅವ್ರಿಗೆ ಕರ್ಕೊಂಬಂದು ಓದಿಸಿದ್ದಕ್ಕೆ ಒಂದು ಬೆಲೆ ಕೊಡಬೇಕು, ಹಿಂಗೆ ಮಾಡಬಾರ್ದು. ನಿಮ್ಗೆ ಇಷ್ಟ ಆಯ್ತಾ ಬಂದು ನಮ್ಮ ಅಕ್ಕನ ಜೊತೆ ನಿಮ್ಮಪ್ಪ ನಿಮ್ಮಮ್ಮನ್ನೆಲ್ಲ ಕರ್ಕೊಂಡು ಬಂದು ಮಾತಾಡಿ. ಅವಳೇನಾದರೂ ಒಪ್ಕೊಂಡ್ರೆ, ನಮ್ಮ ಅಕ್ಕನೂ ನಮ್ಮ ಭಾವ ಒಪ್ಕೊಂಡ್ರೆ, ನಮ್ಮ ಮಾವನನ್ನು ನಮ್ಮ ಅಕ್ಕ ಏನಾದರೂ ಒಪ್ಕೊಬಿಟ್ರೆ ನಾನಂತೂ ಒಪ್ಕೊಂಬದೇ ಇರೋದಕ್ಕೆ ಸಾಧ್ಯನೇ ಇಲ್ಲ. ಅವ್ರು ಯಾರು ಒಪ್ಪಿ ಯಾರಿಗೆ ಕೊಡಬೇಕು ಅಂತ ಅನಿಸುತ್ತಾ ಅವರಿಗೆ ನಾನು ಇಂಥವ್ರು ನಾವು ಅಂತ ಹೇಳ್ತಾರ, ಅವ್ರನ್ನೇ ಮದುವೆ ಆಗೋದು. ನಾನು ಸುಮ್ಮನೆ ಇಲ್ಲದೆಲ್ಲ ನಾನು ಟೆನ್ಷನ್ ತಗೊಳಕ್ಕೆ ಹೋಗಲ್ಲ, ಸರಿನಾ? ನಾನು ಇದ್ದಿದ್ದಂಗೆ ಹೇಳ್ತೀನಿ ಚೇತು, ನನ್ನ ಕ್ಷಮಿಸ್ಬಿಡು. ನೀನು ಹಂಗೆಲ್ಲ ಏನು ತಿಳ್ಕೊಳ್ಳೋದಕ್ಕೆ ಹೋಗ್ಬೇಡ, ಸರಿನಾ? ನಿನ್ನ ಪಾಡಿಗೆ ನೀನಿರು, ಹಂಗೆಲ್ಲ ನನಗೆ ತಿಳ್ಕೊಬೇಡ.
ಸರಿ ಆಯಿತು ಭವ್ಯ, ಏನೋ ನನ್ನ ಮನಸ್ಸಲ್ಲಿ ಇದ್ದಿದ್ದು ನಾನು ಹೇಳ್ದೆ. ಆದರೆ ನಾನು ನೀನು ಒಪ್ಕೊಂಡಿಲ್ಲ ಅಂತ ಬೆದರಿಕೆ ಹಾಕೋದಾಗಲಿ, ನಿನಗೆ ಎದುರಿಸೋದಾಗಲಿ, ನಿನ್ನ ಮೇಲೆ ಸೇಡು ಇಟ್ಕೊಳ್ಳೋದಾಗಲಿ ಅದೆಲ್ಲ ಮಾಡೋ ಅಂಥವನಲ್ಲ ನಾನು. ನಾನು ಏನೋ ನನ್ನ ಮನಸ್ಸಲ್ಲಿರೋದನ್ನ ನಾನು ಡೈರೆಕ್ಟಾಗಿ ಹೇಳ್ತೀನಿ ಅಷ್ಟು ಬಿಟ್ಟರೆ ಬೇರೆ ಏನೂ ಇಲ್ಲ. ನಾನೇನು ಬೇರೆ ತಿರ್ಗಾ ಮಾತಾಡೋದು ಇಲ್ಲ, ನಾನೇನು ಅನ್ನೋದಿಲ್ಲ, ಏನಿಲ್ಲ, ಸರಿನಾ? ಇಷ್ಟ ಇದ್ದರೆ ಒಪ್ಕೊ, ಕಷ್ಟ ಆದರೆ ಇಲ್ಲ ಚೇತು ನನಗೆ ಇಷ್ಟ ಇಲ್ಲ ಅಂತ ಹಿಂಗೆ ಡೈರೆಕ್ಟಾಗಿ ಹೇಳೋದೇ ಒಳ್ಳೇದು. ಯಾವುದೇ ಆಗಲಿ ಮಕ್ಕಕ್ಕೆ ಕೊಡ್ದಂಗೆ ಏನಿರುತ್ತೋ ಅದನ್ನು ಹೇಳ್ಬಿಡ್ಬೇಕು. ಏನಾಗುತ್ತೋ ಬಿಡುತ್ತೋ ಗೊತ್ತಿಲ್ಲ, ಇದ್ದಿದ್ದಂಗೆ ಹೇಳ್ಬಿಡ್ಬೇಕು ಅಷ್ಟೇ. ಸುಮ್ಮನೆ ಮನಸ್ಸಲ್ಲೊಂದು ಇಟ್ಕೊಂಡು ಬಾಯಲ್ಲೊಂದು ಮಾತಾಡಿಕೊಂಡು ಆಮೇಲೆ ಸುಮ್ಮನೆ ತೊಂದರೆಗಳು ಮಾಡ್ಕೊಳ್ಳೋದ್ಕಿಂತ ಏನು ಇರುತ್ತೋ ಅದನ್ನು ಡೈರೆಕ್ಟಾಗಿ ಮಾತಾಡೋದು ಕಲಿಬೇಕು.
ನನ್ನ ಮಗನ ಲೋಪರ್, ನನ್ನ ಮಗನಿಗೆ ಏನಿಲ್ಲ, ಇಲ್ಲೆಲ್ಲೆಲ್ಲೂ ಬರಬಾರ್ದು ಹಂಗೆ ಮಾಡ್ತೀನಿ, ಇಲ್ಲಿ ಬರಬಾರ್ದು ನನ್ನ ಮಗ. ನಾ ಇಷ್ಟಪಟ್ಟಿರೋ ಹುಡುಗಿನ ಇವನು ಇಷ್ಟಪಡ್ತಾ ಇದ್ದಾನಲ್ಲ, ನನಗೆ ಎಷ್ಟು ಹೊಟ್ಟೆ ಉರಿಯೋಣ. ನಾನು ಭವ್ಯನ ತುಂಬ ಇಷ್ಟಪಡ್ತಾ ಇದ್ದೀನಿ. ನಾನು ಅವಳನ್ನ ಎಷ್ಟು ಇಷ್ಟಪಡ್ತಾ ಇದ್ದೀನಿ ಅಂದರೆ ನನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತಾ ಇದ್ದೀನಿ. ನಾನು ನಮ್ಮಪ್ಪ ನಮ್ಮಮ್ಮಿಗೆ ಹೇಳೋಣ, ನಮ್ಮ ಅಣ್ಣನ ಮದುವೆ ಆಗಬೇಕು, ನಮ್ಮ ಅಣ್ಣನ ಮದುವೆ ಆದಮೇಲೆ ನನ್ನ ಅಪ್ಪ ನಮ್ಮಮ್ಮ ಅಂತ ಮಾತಾಡಿ ಆಮೇಲೆ ಹೋಗಿ ಕೇಳೋಣ ಅಂತ ನಾನಿದ್ದೆ. ಆದರೆ ಏನು ನನ್ನ ಮಗ ಬೇರೆ ಹಿಂಗೆ ಮಾಡ್ತಾ ಇದ್ದಾನಲ್ಲ, ಏನು ಮಾಡೋಣ ಅನ್ನಿಸ್ತೈತೆ.
ಇವಾಗ ಇಷ್ಟ ಇಲ್ಲ ಹಂಗಾದರೆ ನನ್ನ ಕಂಡ್ರೆ ನಿನಗೆ ಭವ್ಯ?
ಇಷ್ಟ ಇಲ್ಲ ಅಂತ ನಾನು ಹಂಗೆ ಹೇಳೋಕ್ಕಾಗಲ್ಲ ನನಗೆ. ಎಲ್ಲೋಡು ನಾನು ಏನು ಕ್ಲೋಸಾಗಿ ಒಂಥರ ಏನೋ ಕ್ಲೋಸ್ ಫ್ರೆಂಡ್ ಥರ ಅಂತ ಅಂದ್ಕೊಂಡಿದ್ದೀನಿ ಅಷ್ಟೇ ನಾನು. ಕ್ಲೋಸ್ ಫ್ರೆಂಡ್ ಥರ ನನಗೆ ನೀನು ಇಷ್ಟನೇ. ಆದರೆ ಹಿಂಗೆ ಈ ಥರ ವಿಷಯದಲ್ಲಿ ಬಂದಾಗ ಮನೆಯಲ್ಲೆಲ್ಲ ಕೇಳಬೇಕು, ಮನೆಯಲ್ಲೆಲ್ಲ ನಮ್ಮ ಅಕ್ಕ ಹಿಂಗೆ ಕೇಳಬೇಕು ಅಂತ ಹೇಳ್ತಾ ಇರೋದಷ್ಟೇ. ನಾನು ಮನೆಗಳದೆಲ್ಲ ನೋಡಿಕೊಂಡು ನನ್ನ ಮನೆ ಪರಿಸ್ಥಿತಿ ಏನೈತೆ ಅದನ್ನು ನಾನು ಹೇಳ್ತಾ ಇದ್ದೀನಿ. ನೀವು ಬೇಜಾರು ಮಾಡ್ಕೊಂಬೋದಾಗಲಿ, ನಾನು ಬೈಕೊಂಬೋದಾಗಲಿ ಅದೆಲ್ಲ ಮಾಡಬೇಡಿ. ಯಾಕಂದ್ರೆ ನನ್ನ ಪರಿಸ್ಥಿತಿ ಹಂಗಿರೋದು. ಇವಾಗ ನಮ್ಮ ಅಕ್ಕನಿಗೆ ಇವಾಗ ನಾ ಎಲ್ಲ ಎಷ್ಟು ಜನ ಆಡ್ಕೊತಾರೆ ಗೊತ್ತಾ? ನಾನು ಏನಾದರೂ ಇಂಥ ಕೆಲಸ ಮಾಡಿದ್ರೆ, ಇವಾಗ ಬೇರೆ ಯಾರು ತಕ ರಂಜಿ ಅಕ್ಕನ ತಂಗಿ ಹಿಂಗೆ ಮದುವೆ ಆದರು, ಆವಾಗ ಎಲ್ಲರೂ ಅಯ್ಯೋ ಅವಳ ಅಕ್ಕ ಹಿಂಗೆ ಮಾಡಿದ್ಕೆ ಅವಳು ಹಂಗೆ ಮಾಡಿದ್ಲು ಅಂತ ಹೇಳಿ ತುಂಬ ಜನ ಹಿಂಗೆ ಮಾತಾಡಿದ್ರು. ಅದಕ್ಕೇ ನಮ್ಮಪ್ಪ ನಮ್ಮಮ್ಮ ಏನೂ ಬೈತಾರೆ. ಅದಕ್ಕೆ ನಾನು ಇಂಥ ಕೆಲಸ ಮಾಡೋದಿಲ್ಲ, ನಾನು ಇದ್ದಿದ್ದಂಗೆ ಹೇಳ್ತಾ ಇದ್ದೀನಿ. ನಾನು ತಿರ್ಗಾ ಮತ್ತೆ ನಿನಗೆ ನಾನು ಲವ್ ಮಾಡ್ತೀನಿ ಅಂತ ಹೇಳಿ ಇಷ್ಟಪಡೋದು, ಆಮೇಲೆ ನಮ್ಮ ಮನೇಲಿ ಒಪ್ಪಲಿಲ್ಲ ಅಂತ ಹೇಳಿ ನಾನು ನಿನಗೆ ಕೈ ಕೊಡೋದು, ನೀನು ನನ್ನ ತುಂಬ ಇಷ್ಟಪಡೋದು, ಆಮೇಲೆ ಬೇಜಾರು ಮಾಡ್ಕೊಳ್ಳೋದು, ಸುಮ್ಮನೆ ಮುಂದೆಲ್ಲ ಸಮಸ್ಯೆಗಳು ಆಗಿ ಅನುಭವಿಸೋದ್ಕಿಂತ ನಾನು ಇವಾಗಲೇ ಇದ್ದಿದ್ದಂಗೆ ಹೇಳ್ಬಿಡ್ತೀನಿ, ಸರಿನಾ? ನಿಮ್ಮ ದೊಡ್ಡಮ್ಮನೋ ನಿಮ್ಮ ಅಜ್ಜಿ ತಾತನೋ ಕರ್ಕೊಂಡು ಬಂದು ನಮ್ಮ ಅಕ್ಕನ ಕೇಳಿ, ಸರಿನಾ? ಕೇಳಿಬಿಟ್ಟು ಆಮೇಲೆ ಅವ್ರು ಏನಾದರೂ ಒಪ್ಕೊಂಡ್ರೆ ಮಾತ್ರ ನಾನು ಒಪ್ಕೊತೀನಿ.
ಸರಿ ಆಯ್ತು ಹೇಳು, ಹಂಗೆ ಮಾಡ್ತೀನಿ.
ನನ್ನ ಮಗುಗೆ ಇಲ್ಲೆಲ್ಲೆಲ್ಲೂ ಬರಬೇಡ ಅಂತ ಹೇಳ್ತೀನಿ ನಾನು. ಇಲ್ಲೆಲ್ಲೇನೋ ಬಂದು ಗಿಂದಿಯಾ ಅಂತ ಹೇಳ್ತೀನಿ.
ಈ ವಿಷಯನ ನಮ್ಮ ದೊಡ್ಡಮ್ಮನ ಹತ್ರ ಮಾತಾಡ್ತೀನಿ. ನಮ್ಮ ದೊಡ್ಡಮ್ಮನ ಹತ್ರನೇ ಹೇಳೋದಕ್ಕೆ ಸರಿ ಈ ವಿಷಯ. ಅದಕ್ಕೆ ನಮ್ಮ ದೊಡ್ಡಮ್ಮನ ಹತ್ರ ಮಾತಾಡ್ಬಿಟ್ಟು ಇವ್ರ ಅಕ್ಕನ ಹತ್ರ ಮಾತಾಡೋದಕ್ಕೆ ಹೇಳ್ತೀನಿ. ನಮ್ಮ ದೊಡ್ಡಮ್ಮನ ಹತ್ರ ಮಾತಾಡ್ತೀನಿ. ಅಪ್ಪ ನಮ್ಮಮ್ಮ ಕೇಳಿದ್ರೆ ಅದೆಲ್ಲ ಕೂಲ್ಗೆಟ್ಟೋಗುತ್ತೆ. ಅವ್ರಿಗೆ ಹೇಳೋದ್ಕಿಂತ ನಮ್ಮ ದೊಡ್ಡಪ್ಪ ದೊಡ್ಡಮ್ಮನಿಗೆ ಹೇಳಿದ್ರೆ ಎಷ್ಟೋ ವಾಸಿ. ನೋಡ್ತಾ ಇರಿ, ಏನೇನು ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.